ನಮಸ್ಕಾರ, ಈ YELLAPUR Digital Newsಗೆ ಸ್ವಾಗತ. ವೀಕ್ಷಕರೇ, ವೈವಿಧ್ಯಮಯ ಸುದ್ದಿಗಳ ದೃಶ್ಯಾವಳಿಗಳ ವೀಕ್ಷಣೆಗಳಿಗಾಗಿ ಈ YELLAPUR Digital News YouTube ಚಾನೆಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಸುದ್ದಿ, ಜಾಹೀರಾತು, ಪ್ರಕಟಣೆ ಹಾಗೂ ಪ್ರಚಾರಕ್ಕಾಗಿ ನಮ್ಮನ್ನು ಸಂಪರ್ಕಿಸಿ. ಬಿಜೆಪಿ ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ರಾಜೀನಾಮೆ ನೀಡಬೇಕು ಎಂಬ YELLAPUR ಬಿಜೆಪಿ ಮುಖಂಡರ ಹೇಳಿಕೆಯನ್ನು ಹೆಬ್ಬಾರ್ ಅಭಿಮಾನಿ ಬಳಗದವರು ಖಂಡಿಸಿದ್ದಾರೆ. ಈ ಕುರಿತು ಬುಧವಾರ ಯಲ್ಲಾಪುರದಲ್ಲಿ ಹೆಬ್ಬಾರ್ ಅಭಿಮಾನಿ ಬಳಗದವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು.
ವಿಧಾನ ಪರಿಷತ್ ಸದಸ್ಯರು ಹಾಗೂ ತಾಲೂಕಾ ಬಿ ಜೆ ಪಿ ಮಂಡಲದ ಅಧ್ಯಕ್ಷರು ಒಂದು ಜಂಟಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ಸ್ಥಳೀಯ ಶಾಸಕರ ಶಾಸಕರು ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅನ್ನುತ್ತಾ ಆಗ್ರಹಿಸಿದ್ದಾರೆ. ನಾವು ಇನ್ನೊಬ್ಬರಿಗೆ ಬೊಟ್ಟು ಮಾಡಿ ರಾಜೀನಾಮೆ ಕೇಳುವ ಮೊದಲು ನಮ್ಮೆಲ್ಲರ, ಇದು ನನ್ನ ಒಬ್ಬನ ಅಭಿಪ್ರಾಯ ಅಲ್ಲ, ನಮ್ಮೆಲ್ಲ ಈಗ ಸೇರಿದ ಎಲ್ಲ ಹೆಬ್ಬಾರ್ ಅಭಿಮಾನಿ ಬಳಗದ ಹಾಗೂ ಪದಾಧಿಕಾರಿಗಳ, ಮಾಜಿ ಪದಾಧಿಕಾರಿಗಳ ಒಟ್ಟ ಅಭಿಪ್ರಾಯ ಹೇಳುವುದಂದರೆ, ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಹೇಗೆ ತನಗೆ ಈ ಕುರ್ಚಿ ಬಂತು ಅನ್ನೋದನ್ನು ಸ್ವಲ್ಪ ಹಿಂದೆ ಹೋಗಬೇಕು. ಹೆಬ್ಬಾರು ಒಂದು ಪಕ್ಷದಿಂದ ಶಾಸಕರಾಗಿದ್ದು ರಾಜೀನಾಮೆ ಕೊಟ್ಟು ಬಿ ಜೆ ಪಿಗೆ ಬಂದು ಬಿ ಜೆ ಪಿಯಲ್ಲಿ ಅಧಿಕಾರಕ್ಕೆ ತಂದು ಮಾನ್ಯ ಯಡಿಯೂರಪ್ಪನವರ ನೇತೃತ್ವದಲ್ಲಿ ಬಿ ಜೆ ಪಿ ಸರ್ಕಾರ ರಚನೆಯಾದ ನಂತರ ಇವರನ್ನು ನಾಮನಿರ್ದೇಶಿತ ಸದಸ್ಯರನ್ನಾಗಿ ಮಾಡೋದಕ್ಕೂ ಹೆಬ್ಬಾರರ ಸಹಾಯ ಸಹಕಾರ ಇದೆ. ಇವರಿಗೆ ಕುರ್ಚಿ ಬಂತು. ಪಕ್ಷ ವಿರೋಧಿ ಚಟುವಟಿಕೆಯನ್ನು ಯಾರ್ಯಾರು ಮಾಡಿದ್ದಾರೆ ಹೇಳುವುದನ್ನು ಶಾಸಕರಿಗೆ ಬಂದೆ. ಶಾಸಕರು ಬಹುದೊಡ್ಡ ಮತ ಮತದ ಅಂತರದಲ್ಲಿ ತಾನು ಆರಿಸಿ ಬರ್ತೇನೆ ಅನ್ನುವಂಥ ವಿಶ್ವಾಸ ಹೊಂದಿದ್ರು. ಇಡೀ ಕ್ಷೇತ್ರದಾದ್ಯಂತ ಹಿನ್ನಡೆ ಆಯಿತು, ನಿರೀಕ್ಷೆಯಷ್ಟು ಮತ ಬರಲಿಲ್ಲ. ಅವರು ಅವರಿಗೆ ಯಾರ್ಯಾರು ಸದ ಅಭಿಮಾನಿಗಳಿದ್ದಾರೆ, ಅವ್ರು ಏನೇನು ಹೇಳಿದ್ದಾರೆ ಅದನ್ನು ತಿಳ್ಕೊಂಡು ಇಂತಿಂಥವ್ರು ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದ್ದಾರೆ, ಪಕ್ಷದಲ್ಲಿ ಇದ್ದುಕೊಂಡು ತನ್ನ ಸೋಲಿಗೆ ಸೋಲಿಸಬೇಕು ಅಂತೇಳಿ ಪ್ರಯತ್ನ ಮಾಡಿದ್ದಾರೆ ಅಂತ ಒಂದು ಯಾದಿಯನ್ನು ಕೊಟ್ಟು ಹೈಕಮಾಂಡಿಗೆ. ಹೈಕಮಾಂಡ್ ಅದ್ರ ಬಗ್ಗೆ ಏನು ಕ್ರಮ ಕೈಗೊಂಡಿತು ಆವಾಗ ಹೇಳುವುದನ್ನು ಸಹಿತ ನಾವು ಅವಲೋಕನೆ ಮಾಡಬೇಕು. ಇದೆಲ್ಲದರ ನಂತರದಲ್ಲಿ ನಿನ್ನೆ ಪ್ರೆಸ್ ಮೀಟ್ ಮಾಡುವಾಗ ತಲಾಕ್ ಸಂಸ್ಕೃತಿ ಅಂತಂತೇಳಿ ಹೇಳಿದ್ರು. ಹಿಂದೆ ಕಾಂಗ್ರೆಸ್ ಬಿಟ್ಟು ಬಿ ಜೆ ಪಿಗೆ ಬಂದು ಬಿ ಜೆ ಪಿ ಅಧಿಕಾರಕ್ಕೆ ತರುವಾಗ ಶ ತಲಾಕ್ ಸಂಸ್ಕೃತಿ ಇವರಿಗೆ ಅರ್ಥ ಆಗಲಿಲ್ಲ. ಹೆಬ್ಬಾರ್ ತಲಾಕ್ ಸಂಸ್ಕೃತಿ ಇವರು ಅಂತೇಳಿ ಗೊತ್ತಾಗ್ಲಿಲ್ವೋ ಹೇಗೆ? ಬಿ ಜೆ ಪಿ YELLAPUR ಮಂಡಲದ ಅಧ್ಯಕ್ಷರು ಕೂಡ ಅತ್ಯಂತ ಸಣ್ಣ ವಯಸ್ಸಿನವರು. ತಾನೇನು, ತನ್ನ ಕಾರ್ಯವ್ಯಾಪ್ತಿ ಏನು ಅನ್ನೋದನ್ನು ಮೊದಲು ವಿಚಾರ ಮಾಡಬೇಕು. ಹಿಂದೆ ತಾನು ಏನು ಮಾಡಿದ್ದೆ ಹೆಬ್ಬಾರ್ ಎಲೆಕ್ಷನ್ನಲ್ಲಿ, ತನ್ನ ಟೀಮ್ನವ್ರು ಏನು ಮಾಡಿದ್ರು ಹೇಳುವುದನ್ನು ಪ್ರಜ್ಞಾವಂತರು ನೋಡಿದ್ದಾರೆ.
ಅದು ಅಲ್ಲದೆ ಅಪ್ಪ ಒಂದು ಪಕ್ಷ ಮಗ ಒಂದು ಪಕ್ಷ ಎಲ್ಲ ಹೇಳಬೇಕಾದ್ರೆ ಇವ್ರ ಕಾಲ್ಬುಡದಲ್ಲೂ ನೋಡ್ಕೊಳ್ಬೇಕು. ಪ್ರಮೋದ್ ಹೆಗಡೆ ಅವರಿಗೆ, ಅವ್ರ ತಂದೆಯವರಿಗೆ ಸಿಕ್ಕಿದ್ದು ಯಾವಾಗ ವಿಕೇಂದ್ರೀಕರಣ ಹುದ್ದೆ, ಇವರಿಗೆ ಸದ್ಯದಲ್ಲಿ ಇದು ಸಿಕ್ತು, ಮಂಡಲದ ಪ್ರಧಾನ ಕ ಅಧ್ಯಕ್ಷರಾಗಿ ಆಯ್ಕೆ ಆದರು. ಒಬ್ಬನನ್ನು ದೂಷಿಸಬೇಕಾದ್ರೆ ಗಾಜಿನ ಮನೇಲಿ ಕೂತ್ಕೊಂಡು ಕಲ್ಲು ಹೊಡೆಯುವುದಲ್ಲ. ತಾವು ತಮ್ಮ ಮನೆಯನ್ನು ಸ್ವಚ್ಛ ಮಾಡಿಕೊಂಡು ತಾವು ತಮ್ಮ ತಮ್ಮ ಸ್ಥಾನಗಳಿಗೆ ರಾಜೀನಾಮೆ ಕೊಟ್ಟು ಇನ್ನೊಬ್ಬನ ನಾನು ರಾಜೀನಾಮೆ ಕೊಟ್ಟಿದ್ದೇನೆ, ನೀವು ರಾಜೀನಾಮೆ ಕೊಡಿ ಅಂತಂತೇಳಿ ನೇರವಾಗಿ ಕೇಳಬೇಕು. ಜನರಲ್ಲಿ ತಪ್ಪು ಕಲ್ಪನೆಯನ್ನು ಬಿಂಬಿಸುವುದು, ತಪ್ಪು ಇದನ್ನು ಮಾಡ್ಬೋದು ಮಾಡೋದನ್ನು ನಾವು ಖಂಡಿಸ್ತೇವೆ.
ಹೆಬ್ಬಾರ್ ಅವರು ಅಧಿಕೃತವಾಗಿ ಬಿಜೆಪಿ ಕ್ಯಾಂಡಿಡೇಟ್ ಆಗಿ ನಿಂತಾಗ ಪಕ್ಷನೇ ಮುಖ್ಯ ಅಂತ ತತ್ವ ಸಿದ್ಧಾಂತದ ಅಡಿಯಲ್ಲಿ ಹೇಳ್ತಕ್ಕಂಥ ಜನ ಇವರು ಏನು ಮಾಡಿದ್ದಾರೆ? ಆ ಜನರನ್ನ ಇಟ್ಕೊಂಡು ಮಂಡಳದ ಅಧ್ಯಕ್ಷರು ಪ್ರೆಸ್ ಮೀಟ್ ಮಾಡ್ತಾರೆ ಅಂದ್ರೆ ಇವರ ತತ್ವ ಸಿದ್ಧಾಂತವನ್ನು ಎಲ್ಲಿಟ್ರು ಇವರು? ಇವ್ರಿಗೆ ನಿಜವಾದಂಥ ಪಕ್ಷದ ಮೇಲೆ ಅಭಿಮಾನ ಇದ್ರೆ, ಕಾಳಜಿ ಇದ್ರೆ, ಪಕ್ಷದ ತತ್ವ ಸಿದ್ಧಾಂತ ಮೇಲೆ ನಂಬಿಕೆ ಇದ್ರೆ, ಪಕ್ಷ ವಿರೋಧಿ ಚಟುವಟಿಕೆ ಮಾಡಿದವರನ್ನ ಇನ್ನು ಒಂದು ವಾರದೊಳಗೆ ಅವರು ಉಚ್ಚಾಟನೆ ಮಾಡಬೇಕು. ಮಂಡಳದ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಸಾದ್ ಹೆಗಡೆ ಅವರು ಇದ್ದಿರ್ಬೋದು ಅಥವಾ ಪಕ್ಷದ ವಿವಿಧ ಸ್ತರದ ಪದಾಧಿಕಾರಿಗಳಿದ್ದಿರ್ಬೋದು. ಅವ್ರ ಬಾಯಲ್ಲೊಂದು ಹೇಳೋದೊಂದು ಮಾಡೋದೊಂದು ಅಂತ. ಅದಕ್ಕಾಗಿ ಒಂದು ಗಾದೆ ಮಾತನ್ನು ಇಲ್ಲಿ ಉಲ್ಲೇಖ ಮಾಡಿದ್ದಾರೆ, ಭೂತದ ಬಾಗು ಬಾಯಲ್ಲಿ ಭಗವದ್ಗೀತೆ ಅನ್ನೋದು.
ಬಡ ಸಮಾಜಕ್ಕೆ ನಿಜವಾಗ್ಲೂ ನ್ಯಾಯ ಸಿಗ್ ಕೊಟ್ಟವರಂದರೆ ನಮ್ಮ ಹೆಬ್ಬಾರ್ ಸರ್ ಅವರು. ಅವರು ಎಲ್ಲ ಬಡವರ, ದೀನ ದಲಿತರ, ಕಾರ್ಮಿಕರ ಆಶಾಕಿರಣವಾಗಿದ್ದಾರೆ. ಅಂಥವರ ನಾಯಕತ್ವ ನಮಗೆ ಅವಶ್ಯಕತೆ ಇದೆ.
ಸುದ್ದಿಗೋಷ್ಠಿಯಲ್ಲಿ ಹೆಬ್ಬಾರ್ ಅಭಿಮಾನಿ ಬಳಗದ ಪ್ರಮುಖರಾದ ಮುರಳಿ ಹೆಗಡೆ, ರವಿ ಭಟ್ ಬರಗದ್ದೆ, ಶಿರೀಶ್ ಪ್ರಭು, ಸುನಂದಾ ದಾಸ್, ಎಂಆರ್ ಹೆಗಡೆ ತಾರೆಹಳ್ಳಿ, ಭಗೀರಥ್ ನಾಯ್ಕ್, ದತ್ತು ನಾಯ್ಕ್, ಸತೀಶ್ ನಾಯ್ಕ್, ಗೋಪಾಲ್ ಸಿದ್ದಿ, ಪುಷ್ಪಾ ನಾಯ್ಕ್ ಮುಂತಾದವರು ಇದ್ದರು. ಜಿ ಎನ್ ಭಟ್ ತಟ್ಟಿಗದ್ದೆ, ಈ YELLAPUR Digital News, Yellapur.